ಸ್ನೇಹಿತರೆ, i5kannada ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೈಋತ್ಯ ರೈಲ್ವೆಯಿಂದ ಹೊಸ ರೈಲು ಮಾರ್ಗ ಯೋಜನೆ ಕೂಡ ಮಾಡಿ ಇದು karnataka ಮಾತ್ರವಲ್ಲದೆ ದೇಶಾದ್ಯಂತ railway ವಲಯದಲ್ಲಿ ಸಾಕಷ್ಟು ಸಾಧನೆ ಕೂಡ ಆಗ್ತಾ ಇದೆ. ವಿದ್ಯುದೀಕರಣ ಆಗಿರುವುದು, ಡಬಲ್ ಎಂಜಿನ್ ಲೈನ್ ಆಗಿರ್ಬೋದು, ಹೊಸ ಲೈನ್ ಸ್ಥಾಪನೆ ಆಗಿರ್ಬೋದು. ಇದೀಗ karnataka ದ ನೈಋತ್ಯ railway ವಲಯ ಸ್ಥಾಪನೆಯಲ್ಲಿ ಹೊಸ ಮಾರ್ಗ ನಿರ್ಣಯವಾಗುತ್ತೆ. ರೀತಿಯ ನೈಋತ್ಯ railway ತುಮಕೂರು ರಾಯದುರ್ಗ ಹೊಸ ರೈಲು ಮಾರ್ಗದ ಉಪಕ್ರಮಗಳ ಭಾಗಿಯಾಗಿ ಪಾವಗಡ ಮಡಕಶಿರ ಹೊಸ ರೈಲು ಮಾರ್ಗವನ್ನು ನಿರ್ಮಿಸಲು ಟೆಂಡರ್ ಆಹ್ವಾನಿಸಲಾಗಿದೆ. ಆಸಕ್ತ ಗುತ್ತಿಗೆದಾರರು, ಕಂಪನಿಗಳು ಪಾಲ್ಗೊಳ್ಳುವಂತೆ ತಿಳಿಸಿದೆ. ಈ ಹೊಸ ಮಾರ್ಗ ಇಪ್ಪತ್ತೆರಡು ಕಿಲೋಮೀಟರ್ ಉದ್ದವಿದೆ. ಈ ಹೊಸ railway ಲೈನ್ ಚೈನೇಜ್ ಎಂಬತ್ನಾಲ್ಕು ಬಾರ್ ಜೀರೋ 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 ಮತ್ತು ಚೈನೆಲ್ ಒಂದು ಜೀರೋ ಆರು ಬಾರ್ ಜೀರೋ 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 ನಡುವೆ ಸಾಗುತ್ತಿದೆ. ಪಾವಗಡ ಮತ್ತು ಮಡಕಶಿರ ಇವು ಪ್ರಮುಖ ರೈಲು ನಿಲ್ದಾಣಗಳಾಗಿವೆ. ಹೊಸ railway ಮಾರ್ಗ ನಿರ್ಮಾಣದಿಂದ ಈ ಭಾಗದಲ್ಲಿ ಸಾರಿಗೆ ಸಂಪರ್ಕ ಹೆಚ್ಚಿಸುವ ಉದ್ದೇಶ ಈಡೇರಿಸುವಂತಾಗಿದೆ. ಇಲ್ಲಿನ railway ಮಾರ್ಗವನ್ನು ಪ್ರತಿ ಗಂಟೆಗೆ ಒಂದು ರೈಲು ನೂರ ಹತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸಿದರೂ ಸುರಕ್ಷಿತವಾಗಿರುತ್ತದೆ. ಉತ್ತಮ ಗುಣದಲ್ಲಿ ಕಾಮಗಾರಿ ನಡೆಸಲು ಪ್ಲಾನ್ ಮಾಡಲಾಗಿದೆ. ಹಾಗಾದ್ರೆ ಈ ಯೋಜನೆಯಲ್ಲಿ ಯಾವ ಕೆಲಸ ಒಳಗೊಂಡಿದೆ ಅಂತ ನೋಡೋಣ. ಸ್ವಾಧೀನಪಡಿಸಿಕೊಳ್ಳುವುದು ಅಂದರೆ ಭೂಮಿಯನ್ನು ಖರೀದಿಸುವುದು ಹಾಗೂ ನಿಗದಿತ ಭೂಮಿಯಲ್ಲಿ ಸಿವಿಲ್ ಕಾಮಗಾರಿ ಆರಂಭಿಸಬೇಕು. ಕಟ್ಟಡ, ವಿದ್ಯುತ್ ಮತ್ತು ದೂರ ಸಂಪರ್ಕ ಕಾರ್ಯಗಳು, ಹಳ್ಳಿಗಳ ಸ್ಥಾಪನೆ ಸೇರಿದಂತೆ railway ಮಾರ್ಗಕ್ಕೆ ಅಗತ್ಯವಾದ ಮೂಲಸೌಕರ್ಯಗಳು ನಿರ್ಮಾಣ ಬೇಕಾಗಿದೆ. ಹಾಗಾದ್ರೆ ಈ ಮಾರ್ಗದಲ್ಲಿ ಮೂರು ಪ್ರಮುಖ ಸೇತುವೆಗಳು ಮತ್ತು ಮೂವತ್ತೆರಡು ಚಿಕ್ಕ ಸೇತುವೆಗಳ ನಿರ್ಮಾಣಕ್ಕೆ ಸಮಗ್ರ ಯೋಜನೆ ರೂಪಿಸಲಾಗಿದೆ. ಇನ್ನು ತಡೆರಹಿತ ರೈಲು ಸಂಪರ್ಕಕ್ಕೆ ಅನುಕೂಲವಾಗುವಂತೆ ಸೇತುವೆಗಳ ಅಡಿಯಲ್ಲಿ ಇಪ್ಪತ್ತೊಂದು ರಸ್ತೆ, ನಾಲ್ಕು ರಸ್ತೆಗಳ ಮೇಲ್ಮೈ ಸೇತುವೆಗಳು ನಿರ್ಮಿಸಲು ಉದ್ದೇಶಿಸಲಾಗಿದೆ. ಟ್ರ್ಯಾಕ್ ವಿದ್ಯುದೀಕರಣ ಮತ್ತು ಸಿಗ್ನಲಿಂಗ್ ಕಾರ್ಯ ನೋಡುವುದಾದರೆ ಟ್ರ್ಯಾಕ್ ಹಾಕುವುದರಂತೆ ಹಿಂದೆ ವಿದ್ಯುದೀಕರಣ ಮಾಡುವುದು, ವಿದ್ಯುತ್ ವ್ಯವಸ್ಥೆ ಜೊತೆ ಜೊತೆಗೆ ಸಿಗ್ನಲಿಂಗ್ ಸಂಕೇತ ವ್ಯವಸ್ಥೆ ಅಳವಡಿಕೆ ಮಾಡುವ ನಿರ್ಧರಿಸಲಾಗಿದೆ. ಈ ಮೂಲಕ ತ್ವರಿತಗತಿಯಲ್ಲಿ ಹೊಸ railway ಲೈನ್ ನಿರ್ಮಿಸಲು ನೈಋತ್ಯ railway ಅಧಿಕಾರಿಗಳು ಗುರಿ ಹೊಂದಿದ್ದಾರೆ. ಹಾಗಾದ್ರೆ ಈ ಮಾರ್ಗವನ್ನು ಮಾಡೋಕೆ ಪ್ರಾಜೆಕ್ಟ್ ವರ್ಕ್ ಎಷ್ಟು ಬೇಕಾಗಿದೆ ಮತ್ತು ವೆಚ್ಚ ಎಷ್ಟಾಗಿದೆ ನೋಡೋಣ. ಪಾವಗಡ ಮಡಕಶಿರ ಹೊಸ ರೈಲು ಮಾರ್ಗ ಯೋಜನೆಗೆ ಎಲ್ಲಾ ಕಾರ್ಯಗಳು ಪೂರ್ಣಗೊಳ್ಳಲು ಸದ್ಯಕ್ಕೆ ಎರಡ್ನೂರ ಅರವತ್ತೈದು ಪಾಯಿಂಟ್ ತೊಂಬತ್ತೆರಡು ಕೋಟಿ ರು ವೆಚ್ಚವಾಗಬಹುದು ಎಂದು ಅಂದಾಜಿಸಲಾಗಿದೆ. ಸಿವಿಲ್ ಇಂಜಿನಿಯರಿಂಗ್, ಪ್ರೊಕ್ಯೂರ್ಮೆಂಟ್ ಸೇರಿ ಎಲ್ಲಾ ಕಾಮಗಾರಿಯನ್ನು ಈ ಹಣವನ್ನು ಮುಂದಿನ ಒಂದೂವರೆ ವರ್ಷ ಹದಿನೆಂಟು ತಿಂಗಳಲ್ಲಿ ಪೂರ್ಣಗೊಳಿಸಲು ಯೋಜನೆ ಇದೆ. ಹಾಗಾದ್ರೆ ತುಮಕೂರು ರಾಯದುರ್ಗ railway ಲೈನ್ ಎಲ್ಲಿದೆ ರೀನಾ ಅಂತ ಕೇಳೋರಿಗೆ, ತುಮಕೂರು ರಾಯದುರ್ಗ ಹೊಸ ಬ್ರಾಡ್ ಗೇಜ್ ಬಿಜೆ ಮಾರ್ಗವು karnataka ದ ಮಹತ್ವದ railway ಯೋಜನೆಯಾಗಿದ್ದು, ಇದರ ಅಡಿ ಈ ಹೊಸ ರೈಲು ಮಾರ್ಗ ಬರಲಿದ್ದು, ಅದರಲ್ಲಿ ಪಾವಗಡ ರೈಲು ನಿಲ್ದಾಣ, ಕೊಟ್ಟಾಲಂ ಮತ್ತು ಮಡಕಶಿರ ರೈಲು ನಿಲ್ದಾಣಗಳು ಬರುತ್ತಿದೆ ಇದೆಂದು railway ಅಧಿಕಾರಿಗಳು ಮಾಹಿತಿಯನ್ನು ನೀಡಿದ್ದಾರೆ. ಸ್ನೇಹಿತರೆ, ಅಂದಾಗೆ ರಾಜಧಾನಿ ಬೆಂಗಳೂರು ಇದೆಯಲ್ಲ ಮತ್ತು ಬಳ್ಳಾರಿ ಮತ್ತು ತುಮಕೂರು ಹಾಗೂ ನೆರೆಯ ಆಂಧ್ರ ಪ್ರದೇಶದ ರಾಯದುರ್ಗ ಮೂಲಕ ಸಂಪರ್ಕವನ್ನು ಹೆಚ್ಚಿಸಲು railway ಮಾರ್ಗವನ್ನು ನಿರ್ಮಾಣ ಮಾಡಲಾಗಿದೆ. ಹೌದು, ಇದು ಮಾಡಲಾಗಿದೆ. ಇದು ಒಟ್ಟು ಸುಮಾರು ಎರಡ್ನೂರ ಹದಿಮೂರು ಕಿಲೋಮೀಟರ್ ಉದ್ದವಿದೆ. ಮಾರ್ಗದ ಉದ್ದಕ್ಕೂ ಬರುವ ಹಳ್ಳಿ, ತಾಲೂಕು ಮತ್ತು ಜಿಲ್ಲೆಗಳಿಗೆ ಸಾರಿಗೆ ಅನುಕೂಲ, ಆರ್ಥಿಕ ಅಭಿವೃದ್ಧಿಗೆ ಈ ಮಾರ್ಗ ನೆರವಾಗಿದೆ. ಈ RailwayProject ಬೇಗ ಕಂಪ್ಲೀಟ್ ಆಗಬೇಕು, ತುಮಕೂರು ಮತ್ತು ರಾಯದುರ್ಗದ ಜನತೆಯ ಆಶಯ. ಸ್ನೇಹಿತರೆ, ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.